ನಿಜವಾಗ್ಲೂ ಮದ್ದಿಡಿ ಅಂದ್ರೆ ಏನು? ಯಾರು, ಯಾಕೆ, ಹೇಗ್ ಆಗ್ತಾರೆ? ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಇವತ್ತು ನಾನು ಒಂದು ವಿಶೇಷವಾದ ಸಂಚಿಕೆಯನ್ನ ತಂದಿದ್ದೀನಿ. ಕೈ ಮದ್ದು, ಮದ್ದಿಡಿ ಹಾಕೋದು ಇದು ಸರ್ವೇ ಸಾಮಾನ್ಯ, ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ನಿಜವಾಗ್ಲೂ ಮದ್ದಿಡಿ ಅಂದ್ರೆ ಏನು, ಯಾರು, ಯಾಕೆ, ಹೇಗ್ ಆಗ್ತಾರೆ, ಈ ಎಲ್ಲಾ ಪ್ರಶ್ನೆಗಳಿಗೂ ನಮ್ಮೊಂದಿಗೆ ಇರುವಂತಹ ಶ್ರೀಮತಿ ಮಧು ಚಿನ್ಮಯ್ ಅವರು ಉತ್ತರ ಕೊಡ್ತಾರೆ. ನಮಸ್ತೆ ಮೇಡಮ್, ತಮ್ಮ ಪರಿಚಯ.
ನಮಸ್ಕಾರ. ನಾನು ಮೂಲತಃ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಹಿರೇಸಾದ್ರಳ್ಳಿ ಗ್ರಾಮದಲ್ಲಿರ್ತಕ್ಕಂತಹ ನಮ್ಮ ತಾತ ಮುತ್ತಾತ ಮತ್ತೆ ನಮ್ಮ ತಂದೆಯವರು ನಡೆಸ್ಕೊಂಡು ಬಂದಿರ್ತಕ್ಕಂತಹ ನಾಟಿ ವೈದ್ಯಕೀಯ ವೃತ್ತಿ ಮತ್ತೆ ತಾಳೆಶಾಸ್ತ್ರ ನೋಡೋದು, ಕವಡೆ ಶಾಸ್ತ್ರ ನೋಡೋದು, ಕೈಮದ್ದಿಗೆ ಟ್ರೀಟ್ಮೆಂಟ್ ಕೊಡೋ ಅಂಥದ್ದನ್ನ ಆಗಿಂದನೂ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅಲ್ಲಿಯವರು. ಈಗ ನಾನು ಬೆಂಗಳೂರು ಕೆಂಗೇರಿನಲ್ಲಿ ವಾಸವಾಗಿದ್ದೇನೆ.
ಮೇಡಮ್, ಮದ್ದಿಡಿ ಅಂದ್ರೆ ಏನು? ಇದು ಯಾವಾಗ, ಹೇಗೆ ಆರಂಭ ಆಯ್ತು?
ಮದ್ದು ಅಂದ್ರೆ ಸಾಮಾನ್ಯವಾಗಿ ನಾವು ಔಷಧಿ ಅಂತೇಳಿ ತಿಳ್ಕೊಂತೀವಿ.
ಹ್ಮ್
ಈಗ ನಮ್ಗೇನಾದ್ರೂ ಹುಷಾರಿಲ್ಲ ಅಂತ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಟ್ರೀಟ್ಮೆಂಟ್ ತಗೊಂತೀವಿ, ಏ ಮತ್ತಗಳನ್ನ ಹುಷಾರಾಗುತ್ತೆ ಅಂತೇಳಿ. ಈ ಮದ್ದಿಡಿ ಅಂತ ಅನ್ನೋದು ಹುಷಾರಾಗಿರ್ತಕ್ಕಂಥ ಮನುಷ್ಯರನ್ನ ಅನಾರೋಗ್ಯ ಪೀಡಿತರನ್ನಾಗಿ ಮಾಡ್ತಾರೆ. ಅದಕ್ಕೆ ನಾವು ಕೈ ಮದ್ದು ಅಂತೇಳಿ ಕರಿತೀವಿ. ನೋಡಿ, ಇದು ಹೇಗೆ ಪ್ರಾರಂಭ ಆಯ್ತು ಅಂತ ಅಂದ್ರೆ, ನಮ್ಮ ತಾತ ಹೇಳಿದ ಈ ವಿಷಯನ.
ಹ್ಮ್
ಆಗ ಬ್ರಿಟಿಷರು ನಮ್ಮ ದೇಶದ ಮೇಲೆ ದಂಡೆತ್ತಿ ಬರ್ತಾ ಇದ್ರು, ನಮ್ಗೆಲ್ಲ ತುಂಬಾ ತೊಂದರೆ ಕೊಡ್ತಾ ಇದ್ರು, ನಮ್ಮೇಲೆಲ್ಲ ಸಿಕ್ಕಾಪಟ್ಟೆ ದಬ್ಬಾಳಿಕೆ ಮಾಡ್ತಾ ಇದ್ರಂತೆ, ಸಿಕ್ಕಾಪಟ್ಟೆ ಸಮಸ್ಯೆ ಮಾಡ್ತಾ ಇದ್ರಂತೆ.
ಹ್ಮ್
ಹಾಗಾಗಿ ನಮ್ಮವರೇನೆ ಈ ಒಂದು ಕೈಮದ್ದನ್ನ ತಯಾರು ಮಾಡ್ತಿದ್ರಂತೆ. ಅಂದ್ರೆ ಇದನ್ನ ಔಷಧಿನ ಕಂಡಿಡ್ದಿದ್ದು ಅವರು. ಈ ಔಷಧಿನ ಏನಕ್ ಬಳಸ್ತಾ ಇದ್ರು ಅಂದ್ರೆ, ಆ ಬ್ರಿಟಿಷರು ನಮ್ಮ ಮೇಲೆ ದಂಡೆತ್ತಿ ಬಂದಾಗ, ನಮ್ಮ ಮೇಲೆ ಅಧಿಕಾರ ಚಲಾಯಿಸಿದಾಗ, ಸಮಸ್ಯೆ ಉಂಟು ಮಾಡಿದಾಗ ಇವ್ರಿಗೆ ವಿಪರೀತವಾಗಿರ್ತಕ್ಕಂಥ ಕಷ್ಟ ಆಗ್ತಿತ್ತಂತೆ. ಹಾಗಾಗಿ ಈ ಕೈಮದ್ದನ್ನ ಬ್ರಿಟಿಷರು ಬರುವಂತಹ ಸಮಯದಲ್ಲಿ ತಯಾರು ಮಾಡಿಟ್ಕೊಂಡು ಊಟದಲ್ಲಿ ಹಾಕಿ ಕೊಡ್ತಾ ಇದ್ರು. ಅದು ಹಾಕಿ ಕೊಟ್ಟಿದ್ದ ಆದ್ಮೇಲೆ ಅವರು ಅನಾರೋಗ್ಯ ಪೀಡಿತರಾಗ್ತಿದ್ರು. ಅವ್ರ ಆರೋಗ್ಯ ಕೆಟ್ಟೋದಾಗ ಏನಾಗುತ್ತೆ ಹೇಳಿ, ಯಾಕಪ್ಪ ಈ ತರ ಆರೋಗ್ಯ ಕೆಟ್ಟೋಯ್ತು ಅಂತೇಳಿ ಮಾನಸಿಕವಾಗಿ ಥಿಂಕ್ ಮಾಡ್ತಾರೆ. ಆಗ ಅವರಿಗೆ ಈ ಕಡೆ ಗಮನ ಇರೋದಿಲ್ಲ ಅನ್ನೋ ಅಂತಹ ಒಂದು ಒಳ್ಳೆ ವಿಷಯದಿಂದ ತಯಾರು ಮಾಡಿಕೊಂಡಿದ್ದದ್ನ.
ಮೇಡಮ್, ಈ ಮದ್ದಿಡಿನ ಆ ಯಾವ್ದ್ರಲ್ಲಿ ಹಾಕ್ತಾರೆ?
ಮದ್ದಿಡಿನ ಊಟದಲ್ಲಿ ಹಾಕ್ತಾರೆ. ಹೆಚ್ಚಾಗಿ ಮಟನ್ ಸಾಂಬಾರು, ಚಿಕನ್ ಸಾಂಬಾರಲ್ಲಿ, ಮತ್ತೆ ಡ್ರಿಂಕ್ಸ್ ಅಲ್ಲಿ ಕೊಡ್ತಾರೆ.
ಓಕೆ,
ಅದಕ್ಕಿಂತ ಹೆಚ್ಚಾಗಿ ಅಂತ ಅಂದ್ರೆ ಸ್ವೀಟ್ ಅಲ್ಲಿ ಕೊಡ್ತಾರೆ.
ಈ ಮಟನ್ ಚಿಕನ್ ಡ್ರಿಂಕ್ಸ್ ಕುಡಿದೇ ಇದ್ದವರೆಲ್ಲ ಸ್ವೀಟ್ ಅದ್ರಲ್ಲಿ ಹಾಕ್ತಾರೆ.
ಹ್ಮ್ ಹಾ ಸ್ವೀಟ್ ಅಲ್ಲಿ ಈಗ ನಾರ್ಮಲ್ ಫುಡ್ ಅಲ್ಲೂ ಕೊಡ್ತಾರೆ. ಅತಿ ಹೆಚ್ಚಾಗಿ ಸಿಕ್ಕಾಬಟ್ಟೆ ಅದು ಪರಿಣಾಮ ಬೀರೋದು ಅಂತ ಅಂದ್ರೆ ಡ್ರಿಂಕ್ಸ್ ಅಲ್ಲಿ ಹಾಕೊಡ್ತಾರೆ, ಸ್ವೀಟ್ ಅಲ್ಲಿ ಹಾಕೊಡ್ತಾರೆ, ಚಿಕನ್ ಮಟನ್ ಸಾಂಬಾರಲ್ಲಿ. ಈ ಮೂರಲ್ಲಿ ಹಾಕೊಟ್ಟಾಗ ಆ ಮನುಷ್ಯನಲ್ಲಿ ಆಗುವಂತಹ ಸಮಸ್ಯೆಗಳು ಹೇಳ್ಬಾರ್ದು, ತುಂಬಾ ಸಮಸ್ಯೆ ಆಗುತ್ತೆ.
ಈ ಮದ್ದಿಡಿ ಹಾಕಿದ್ದಾರೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಮತ್ತೆ ಈ ಮದ್ದಿಡಿನ ಸೇವಿಸಿದಂತಹ ವ್ಯಕ್ತಿ ಲಕ್ಷಣ ಹೇಗಿರುತ್ತೆ, ಹೇಗ್ ಬದ್ಲಾಗ್ತಾನೆ ಅವನು?
ಅವರಿಗೆ ಯಾವ್ಯಾವ ತರ ಸಿಂಪ್ಟಮ್ಸ್ ಇರುತ್ತೆ ಅಂದ್ರೆ, ಮೊದಲನೇದಾಗಿ ಆ ಒಂದು ಕೈಮದ್ದು ನಮ್ಮ ದೇಹದಲ್ಲಿ ಬಿದ್ದಾಗ ನಮ್ಮ ಹೊಟ್ಟೆಯ ಭಾಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಹೊಟ್ಟೆ ನೋವು ಬರುವಂತದ್ದು, ಹೊಟ್ಟೆ ಹಿಂಡದಂಗೆ ಆಗುವಂಥದ್ದು. ಈ ಹೊಟ್ಟೆಯಿಂದ ಹಾರ್ಟ್ ವರ್ಗುನು ಅದು ಕನೆಕ್ಟ್ ಆಗಿರುತ್ತೆ.
ಹ್ಮ್ ಓಕೆ.
ಆಗೇನಾಗುತ್ತೆ, ನರಗಳೆಲ್ಲ ಸಿಕ್ಕಾಪಟ್ಟೆ ನಿಶಕ್ತಿ ಆಗೋಗ್ಬಿಡುತ್ತೆ, ಮತ್ತೆ ಬ್ಲಾಕ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗುತ್ತೆ. ಗ್ಯಾಸ್ಟ್ರಿಕ್ ಇಂದ ಹೀಗೆ ಅದ್ರ ರಿಲೇಟೆಡ್ ಆಗಿರ್ತಕ್ಕಂತಹ ಸುಮಾರು ರೀತಿಯಾಗಿರ್ತಕ್ಕಂಥ ಕಾಯಿಲೆಗಳು ಬರೋದಕ್ಕೆ ಶುರು ಆಗುತ್ತೆ.
ಹ್ಮ್ ಓಕೆ.
ಆಗೇನಾಗುತ್ತೆ ಅಂದ್ರೆ, ನೀವು ಹಾಸ್ಪಿಟಲ್ಗೆ ಹೋಗ್ತೀರಾ, ಹೋಗಿ ಸ್ಕ್ಯಾನ್ ಮಾಡಿಸ್ತೀರಾ. ಸ್ಕ್ಯಾನ್ ಮಾಡಿಸಿದ್ರು ಕೂಡ ಆ ರಿಪೋರ್ಟ್ ಅಲ್ಲಿ ನಾರ್ಮಲ್ ಅಂತ ಬರ್ತಾ ಇರುತ್ತೆ.
ಹಾ.
ಇದೇನಪ್ಪಾ ನಾನು ಇದ್ದಾಗೆ ಇದ್ದೀನಿ, ಆದ್ರೂ ರಿಪೋರ್ಟ್ ಅಲ್ಲೆಲ್ಲ ನಾರ್ಮಲ್ ಬರ್ತಾ ಇದೆಯಲ್ಲ ಅಂತೇಳಿ ನಾವು ಅಂದ್ಕೊಂತೀವಿ. ಬಟ್ ಏನಾಗುತ್ತೆ ಅಂದ್ರೆ, ಇದು ಮೆಡಿಕಲ್ಗೆ ಸಂಬಂಧಪಟ್ಟಿರುವಂತದ್ದಲ್ಲ, ಸೈನ್ಸ್ಗೂ ಕೂಡ ಮೀರಿರುವಂತಹ ಒಂದು ಈ ಕೈಮದ್ದು ಅಂತ ಅನ್ನೋದು.
ಹ್ಮ್ ಓಕೆ.
ಆ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ಏನು ಕೂಡ ಕಾಣಿಸೋದಿಲ್ಲ ಮೇಡಮ್. ಇಷ್ಟೇ ಅಲ್ಲ, ಅದ್ರ ಜೊತೆನಲ್ಲಿ ಮನುಷ್ಯ ಒಬ್ನೇ ಇರ್ಬೇಕು ಅಂತೇಳಿ ಅನ್ಸೋದು, ಹುಚ್ಚಿಡ್ದಂಗ್ ಚೀರಾಡೋ ಅಂತದ್ದು, ಮತ್ತೆ ಏನಾದ್ರು ಸ್ವಲ್ಪ ವಿಷಯ ಮಾತಾಡ್ತಿದ್ದಂಗೆ ದೊಡ್ಡದಾಗಿ ಜಗಳ ಮಾಡೋದು, ಇರೋ ಸಾಮಾನ್ ಮನೆಯಲ್ಲಿ ಏನಾದ್ರು ಟಿವಿ ಹೊಡೆದಾಕುವಂಥದ್ದು, ಪಾತ್ರೆ ಸಾಮಾನ್ ಕೆಡವಾಕುವಂಥದ್ದು, ಇಲ್ಲ ನಿಮ್ಗೆ ಹೊಡೆಯೋ ಅಂತದ್ದು, ಈ ತರ ಎಲ್ಲ ಮಾಡ್ತಾರೆ.
ಓಕೆ. ಓ ಹ್ಮ್
ಅಷ್ಟು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಮತ್ತೆ ಹಾ
ಒಟ್ನಲ್ಲಿ ಆ ವ್ಯಕ್ತಿ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಎರಡರಲ್ಲೂ ಕುಗ್ಗ್ ಹೋಗ್ತಾನೆ.
ಹಾ ಹೌದು. ಈಗ ನೋಡಿ, ತುಂಬಾ ಚೆನ್ನಾಗಿ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಆಗಿರ್ತಾರೆ, ಆ ಕಡೆ ಕೆಲ್ಸಕ್ಕೆ ಹೋಗೋದಕ್ಕೆ ಗಮನ ಬರೋದಿಲ್ಲ. ವಿದ್ಯಾವಂತ ಆಗಿರ್ತಕ್ಕಂಥ ಹುಡುಗ ಇರ್ತಾನೆ, ಅವನಿಗೆ ಓದಿನ ಕಡೆ ಗಮನ ಇರೋದಿಲ್ಲ.
ಹ್ಮ್
ಗಂಡ ಹೆಂಡತಿ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಕೂಡ ಬೇರೆ ಮಾಡ್ಬೇಕು ಅಂತಾನು ಕೂಡ ಹಾಕಿರ್ತಾರೆ. ಇಬ್ರು ಒಟ್ನಲ್ಲಿ ಕಿತ್ತಾಡ್ತಾ ಇರ್ತಾರೆ.
ಮತ್ತೆ ನಾನು ಒಂದ್ ಕಡೆ ಕೇಳಿದೀನಿ, ರೂಪ ಹಾಳಾಗ್ಬೇಕು ಅಂತಾನು ಮದ್ದಿಡಿ ಹಾಕ್ತಾರೆ ಅಂತ.
ಹಾ ಹೌದು ಹೌದು ಹೌದು.
ಹೌದಾ?
ಇದ್ರಲ್ಲಿ ಕಾಳಿ ಪ್ರಯೋಗ ಅಂತ ಇದೆ, ಅದನ್ನ ಮಾಡಿ ಮದ್ದಿಡಿನ ಹಾಕಿ ಕೊಡ್ತಾರೆ. ಆಗ ಏನಾಗುತ್ತೆ, ಅವ್ರು ಹೋಗ್ತಾ ಹೋಗ್ತಾ ರೂಪ ಬದಲಾವಣೆ ಆಗುತ್ತೆ.
ಓ
ಅದ್ರ ಜೊತೆನಲ್ಲಿ ನಾರ್ಮಲ್ ಆಗಿ ಕೈಮದ್ದಂತ ಹಾಕಿದ್ರು ಕೂಡ ಯಾವ್ದಾದ್ರು ವ್ಯಕ್ತಿ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಂಡಲೇ ಇದ್ದಾಗ ಏನಾಗುತ್ತೆ, ಅದು ಹೋಗ್ತಾ ಹೋಗ್ತಾ ಆ ಇನ್ಕ್ರೀಸ್ ಆಗ್ತಾ ಇರುತ್ತಲ್ಲ, ಆಗೇನಾಗುತ್ತೆ ನರಗಳೆಲ್ಲ ದೌರ್ಬಲ್ಯ ಆದಾಗ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಕಡಿಮೆ ಆಗುತ್ತೆ, ಅವಾಗ್ಲೂ ಕೂಡ ರೂಪ ಹಾಳಾಗುತ್ತೆ.
ಹಾ. ಓಕೆ.
ಹ್ಮ್
ಮತ್ತೆ ಅವರು ಬದುಕುಳಿಯೋ ಚಾನ್ಸಸ್ ಹಂಗೆ?
ಅವ್ರೇನಾರು ಅಕಸ್ಮಾತ್ ಟ್ರೀಟ್ಮೆಂಟ್ ಕರೆಕ್ಟ್ ಆಗಿ ತಗೊಂಡ್ಲಿಲ್ಲ ಅಂತ ಅಂದ್ರೆ ಕೊನೆಗೆ ಆ ವ್ಯಕ್ತಿಗೆ ಏನಾಗುತ್ತೆ ಅಂದ್ರೆ, ಏ ಏನೋ ಇದು ಎಂತದೋ ಸಮಸ್ಯೆ ಬಂದ್ಬಿಟ್ಟಿದೆ ಅಂತೇಳಿ ಕೊನೆಗೆ ಏನೋ ಒಂಥರ ಥಿಂಕ್ ಮಾಡ್ತಾ ಮಾಡ್ತಾ ಆತ್ಮಹತ್ಯೆಗೂ ಕೂಡ ಕೆಲವು ಟೈಮಲ್ಲೆಲ್ಲ ಕೇಳಿರ್ಬೋದು ನೀವು, ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತಹ ಒಂದು ಸಂದರ್ಭನೂ ಕೂಡ ಅವರಿಗೆ ಎದುರಾಗುತ್ತೆ.
ಓಕೆ. ಹಾ ಹೌದು. ಎಷ್ಟು ದಿನದಲ್ಲಿ ಇದೆಲ್ಲ ಸಿಂಪ್ಟಮ್ಸ್ ಕಾಣುತ್ತೆ? ಎಷ್ಟು ದಿನದಲ್ಲಿ ಆ ವ್ಯಕ್ತಿ ಆ ಸ್ಟೇಜ್ ಹೋಗ್ತಾನೆ ಮದ್ದಿಡಿ ಹಾಕಿದ್ಮೇಲೆ?
ಈಗ ನೋಡಿ ಮೇಡಮ್, ಈಗ ಅವ್ರವರ ದೇಹ ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ. ಮದ್ದಿಡಿ ಹಾಕೋರು ವಶೀಕರಣ ಕೈಮದ್ದು ಅಂತೇಳಿ ಹಾಕ್ತಾರೆ, ಅಂಗಾಂಗಗಳ ವೈಫಲ್ಯ ಆಗ್ಬೇಕು ಅಂತೇಳಿ ಹಾಕ್ತಾರೆ, ಅವರ ರೂಪ ಎಲ್ಲ ವಿಕೃತ ಆಗ್ಬೇಕು ಅಂತೇಳಿ ಹಾಕ್ತಾರೆ.
ಓಕೆ.
ಹಿಂಗೆ ಒಂದೊಂದು ರೀತಿಯಾಗಿ ಒಂದೊಂದು ತರದಲ್ಲಿ ಇಂಟೆನ್ಷನ್ ಇಟ್ಟು ಹಾಕ್ತಾರೆ. ಇಂಟೆನ್ಷನ್ ಇಟ್ಟು ಹಾಕಿದಾಗ ಏನಾಗುತ್ತೆ ಅಂದ್ರೆ, ಅವರ ದೇಹ ಪ್ರಕೃತಿಯ ಪ್ರಕಾರವಾಗಿ ಮತ್ತೆ ಅವರ ಎನರ್ಜಿಯ ಪ್ರಕಾರವಾಗಿ ಯಾವ ರೀತಿ ಕುಗ್ಬೇಕು ಆ ತರ ಕುಗ್ತಾರೆ.
ಹ್ಮ್
ಇಷ್ಟೇ ದಿನ ಅಷ್ಟೇ ದಿನ ಅಂತೇಳಿ ಅದು ಹೇಳೋದಕ್ಕೆ ಕಷ್ಟ ಆಗುತ್ತೆ.
ಓಕೆ.
ಕೆಲವೊಬ್ಬೊಬ್ಬರಿಗೆ ನೋಡಿ ಮೂರ್ ತಿಂಗಳು, ಆರ್ ತಿಂಗಳು, ಒಂದ್ ವರ್ಷ, ಐದ್ ವರ್ಷ ಹಿಂಗೆಲ್ಲ. ಅದಕ್ಕೆ ಇದನ್ನ ಸ್ಲೋ ಪಾಯ್ಸನ್ ಅಂತೇಳಿ ಕರೆಯೋದು.
ಮೇಡಮ್, ಇವಾಗ ನೀವು ಹೇಳಿದ್ರಿ ಮದ್ದಿಡಿನ ಊಟದಲ್ಲಿ ಹಾಕ್ತಾರೆ ಅಂತ. ಈಗ ನಾವ್ ಯಾರ್ದೋ ಮನೆಗ್ ಹೋಗಿರ್ತೀವಿ, ಊಟ ಮಾಡ್ಲೇಬೇಕಾದ ಒಂದು ಸಂದರ್ಭ ಬರುತ್ತೆ ಅಂತ ಅನ್ಕೊಳ್ಳಿ. ಸೊ ಅವಾಗ ನಾವ್ ಏನ್ ಮಾಡ್ಬಹುದು?
ಪರಿಹಾರ ಹೇಳ್ಬೇಕಾ ಈಗ?
ಹೌದು.
ನೋಡಿ, ಕೆಲವರೆಲ್ಲ ಡೈರೆಕ್ಟ್ ಆಗಿ ಹೋಗಿ ಊಟ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಸಂಬಂಧಿಕರು ಮನೆಗೆ ನಾವು ಹೋಗ್ದಂಗೆ ಇರೋದಕ್ಕೂ ಕೂಡ ಆಗೋದಿಲ್ಲ, ಕೆಲವು ಫ್ರೆಂಡ್ಸ್ ಮನೆಗೆ ನಾವು ಹೋಗ್ದಂಗೆ ಇರೋದಕ್ಕೂ ಕೂಡ ಆಗೋದಿಲ್ಲ.
ಹೌದು.
ನೀವ್ ಎಲ್ಲೇ ಹೋದ್ರುನು ಕೂಡ ಊಟ ಮಾಡೋದ್ಕಿಂತ ಮುಂಚೆ ಮೂರ್ ಪರಿಹಾರ ಹೇಳ್ಕೊಡ್ತೀನಿ ನಾನು.
ಹ್ಮ್
ನಾಟಿ ಏಲಕ್ಕಿ ತಗೋಬೇಕು. ಯಾವುದೇ ಕಾರಣಕ್ಕೂ ಹೈಬ್ರಿಡ್ ಏಲಕ್ಕಿ ವರ್ಕ್ ಮಾಡೋದಿಲ್ಲ. ನಾಟಿ ಏಲಕ್ಕಿ ತಗೋಬೇಕು. ಊಟಕ್ಕಿಂತ ಮುಂಚೆ ಅಥವಾ ಲಾಸ್ಟ್ ಊಟ ಆದ್ಮೇಲಾದ್ರೂನು ನಾಟಿ ಏಲಕ್ಕಿನ ತಿನ್ಬೇಕಾಗುತ್ತೆ.
ಹ್ಮ್
ನಮ್ಮ ಹಳೆ ಕಾಲ ಜನರೆಲ್ಲರೂ ಕೂಡ ವೀಳ್ಯದೆಲೆ, ಅಡಿಕೆ ಮತ್ತೆ ಏಲಕ್ಕಿನ ಉಪಯೋಗಿಸ್ತಾ ಇದ್ರು ಇದೇ ಕಾರಣಕ್ಕೋಸ್ಕರ. ಮತ್ತೆ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ವೀಳ್ಯದೆಲೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ.
ಹೌದು.
ಆ ವೀಳ್ಯದೆಲೆನ ಊಟದ ತಟ್ಟೆ ಅಥವಾ ಬಾಳೆ ಎಲೆ ಇಡ್ಬೇಕಾದ್ರೆ ವೀಳ್ಯದೆಲೆನ ಉಲ್ಟಾ ಇಡ್ಬೇಕು. ಉಲ್ಟಾ ಹಾ ಉಲ್ಟಾ ಇಡ್ಬೇಕು.
ಉಲ್ಟಾ.
ಉಲ್ಟಾ ಇಟ್ಟು ಅವ್ರ ಏನ್ ಊಟ ಬಡಿಸ್ತಾರ ಫಸ್ಟ್ ಅದ್ರ ಮೇಲೆ ತಟ್ಟೆ ಇಟ್ಕೋಬೇಕಿಲ್ಲ, ಬಾಳೆ ಎಲೆನಾದ್ರೂನು ಇಟ್ಕೋಬಹುದು.
ಹ್ಮ್
ಊಟ ಎಲ್ಲ ಬಡಿಸ್ತಾರಲ್ಲ ಅದಾದ್ಮೇಲೆ ತಿನ್ಬೋದು.
ಹ್ಮ್
ತಿಂದಾಗ ಏನಾಗುತ್ತೆ ಅಂದ್ರೆ ಅವ್ರೇನೋ ಅಕಸ್ಮಾತ್ ಕೈ ಮದ್ದು ಹಾಕಿದ್ರು ಕೂಡ ಅದ್ ನಮಗ್ ಅಂಟಲ್ಲ.
ಹ್ಮ್
ಇದು ಎರಡನೇ ಪಾಯಿಂಟ್. ಮತ್ತೆ ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಊಟ ಎಲ್ಲ ಬಡ್ಸಿರ್ತಾರಲ್ಲ, ಬಡ್ಸಿರ್ಬೇಕಾದ್ರೆ ನಾವು ಪ್ರೇಯರ್ ಮಾಡ್ಕೋಬೇಕು ಊಟನ ಮುಟ್ಬಿಟ್ಟು. ಇದ್ರಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ಅಂತ ಹೇಳಿ ತಿಳ್ಕೊಂತೀನಿ. ಅಂತಹ ಒಂದು ನೆಗೆಟಿವ್ ಎನರ್ಜಿ ಏನಾರು ಇತ್ತು ಅಂದ್ರೆ, ಅಕಸ್ಮಾತ್ ಏನೋ ಒಂದು ಸಮಸ್ಯೆ ಇದ್ರೆ ಈ ಊಟದಲ್ಲಿ ನಾನು ಒಂದು ತುತ್ತು ತೆಗ್ದಿರ್ತಿದ್ದೀನಿ ಅಂತೇಳಿ ಈ ತುತ್ತಿನ ಮುಖಾಂತರವಾಗಿ ಅದು ಕ್ಲಿಯರ್ ಆಗ್ತಿದೆ ಅಂತ ಒಂದು ತುತ್ತನ್ನ ತೆಗ್ದಿಡ್ಬೋದು.
ಹ್ಮ್ ಹಾ
ಇದೆಲ್ರೂ ಕೂಡ ಮಾಡ್ತಾರೆ, ನೀವು ನೋಡಿರ್ಬೋದು, ಕೇಳಿರ್ಬೋದು, ಹೌದ್ ತಾನೆ?
ಹೌದು, ನಮ್ ತಂದೆ ನಮ್ ತಾತ ಅವರೆಲ್ಲ ಮಾಡ್ತಾ ಇದ್ರು.
ಹ್ಮ್ ಆ ಒಂದು ತುತ್ತನ್ನ ನಾವು ತೆಗ್ದಿರ್ತೀವಲ್ಲ, ಅದ್ರಲ್ಲಿ ಅದು ಹೋಗಿರುತ್ತೆ ಅಂತ. ಅಂದ್ರೆ ನಮ್ಮ ಮನಸ್ಸಿನ ಒಂದು ಶಕ್ತಿಯ ಪ್ರಕಾರವಾಗಿ ನಾವು ಒಂದು ಪ್ರೇಯರ್ ಮಾಡ್ಕೊಂತೀವಿ, ಮತ್ತೆ ಪ್ರಕೃತಿ ಶಕ್ತಿ ಇದರಿಂದನೂ ಕೂಡ ಒಂದು ಆ ಒಂದು ಎನರ್ಜಿ ಇನ್ನು ಅವಾಗ ತಾನೇನೆ ಒಂದು ಕೆಟ್ಟ ಎನರ್ಜಿ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಆಗ ಒಂದು ತುತ್ತನ್ನ ತೆಗ್ದಿಟ್ಟಾಗ ಆ ತುತ್ತಿನಲ್ಲಿ ಹೋಗುತ್ತೆ ಅದು.
ಈಗ ನಾವು ಮೊದ್ಲೇ ತೆಗ್ದಿಡೋದನ್ನ ಮರ್ತ್ ಹೋಗ್ಬಿಡ್ತೀವಿ, ಆಗೇನ್ ಮಾಡೋದು?
ಲಾಸ್ಟ್ ಅಲ್ಲೂ ತೆಗ್ದಿಡ್ಬೋದು.
ತೆಗ್ದಿಡ್ಬಹುದು.
ಹ್ಮ್
ಓಕೆ, ಲಾಸ್ಟ್ ಅಲ್ಲಿ ಒಂದ್ ತುತ್ತು ಮಿಕ್ಸಿ ಲಾಸ್ಟ್ ಅಲ್ಲೂ ತೆಗ್ದಿಡ್ಬೋದು.
ಆದಷ್ಟು ಮೊದಲು ತೆಗ್ದಿಡೋದೇ ಒಳ್ಳೇದು ಲಾಸ್ಟ್ಗಿಂತನೂ.
ಹಾ, ಈಗ ಪಂಕ್ತಿನಲ್ಲಿ ಆ ಹತ್ತು ಜನ ಕೂತಿರ್ತಾರೆ ಅಂತ ಅನ್ಕೊಳ್ಳಿ ಪಂಕ್ತಿನಲ್ಲಿ.
ಹ್ಮ್
ಆಗ ಅವ್ರ ಅದ್ರ ಮಧ್ಯೆ ಆ ವ್ಯಕ್ತಿನೂ ಕೂತಿರ್ತಾರೆ.
ಹ್ಮ್
ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಹೇಗ ಹಾಕ್ತಾರೆ?
ಈ ಕೈಮದ್ದು ತಯಾರು ಮಾಡುವಂತಹ ವ್ಯಕ್ತಿ ಸಾಮಾನ್ಯವಾಗಿ ರೆಡಿ ಮಾಡಿರೋದಿಲ್ಲ.
ಹ್ಮ್
ಕೆಲವೊಂದು ಮಂತ್ರಮುಖೆಯಿಂದ ರೆಡಿ ಮಾಡಿರ್ತಾರೆ.
ಓಕೆ.
ಅವರ ಒಂದು ಹೆಸರನ್ನ ತೆಗೆದುಕೊಂಡು ಕೆಲವು ಟೈಮಲ್ಲಿ ಫೋಟೋ ತೆಗೊಂತಾರೆ. ಇದರಲ್ಲಿ ಸುಮಾರಿದೆ ಹೇಳೋ ಅಂತದ್ದು.
ಹ್ಮ್
ಆ ತರ ಒಂದು ರೆಡಿ ಮಾಡಿದಾದ್ಮೇಲೆ ಎಷ್ಟೇ ಸಾವಿರ ಜನ ಊಟದ ಪಂಕ್ತಿಗೆ ಕೂತ್ಕೊಂಡಿದ್ರು ಕೂಡ ಅವರ ಒಂದು ಹೆಸರಿನ ಪ್ರಕಾರವಾಗಿ ಅದೇ ತಟ್ಟೆಗೆ ಹೋಗಿ ಬೀಳುತ್ತೆ ಅದು.
ಹಾ, ಆ ವ್ಯಕ್ತಿಗೆ ಕರೆಕ್ಟ್ ಆಗಿ ಬೀಳುತ್ತೆ ಆ ಹೆಸರಿಗೆ.
ಕರೆಕ್ಟ್ ಆಗಿ ಬೀಳುತ್ತೆ ಅದು, ಎಷ್ಟೇ ಜನ ಕೂತಿದ್ರು.
ಅಂದ್ರೆ ಆ ವ್ಯಕ್ತಿಗೆ ಸಪ್ರೇಟ್ ತಟ್ಟೆ ಗಿಟ್ಟೆ ಆತರ ಏನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಮೇಡಮ್, ನೀವ್ ಹೇಳ್ತಾ ಇದ್ರೆ ಕೈಮದ್ದು ಅಂದ್ರೆ ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ಲೋ ಆ ಮೆಡಿಕಲಿ ಕೂಡ ಅದಕ್ಕೆ ಔಷಧಿ ಇಲ್ಲ ಅಂತ ಹೇಳ್ತಾ ಇದೀರಾ. ಹಾಗಿದ್ರೆ ಈ ಮದ್ದಿಡಿ, ಈ ಕೈಮದ್ದನ್ನ ಯಾ ಹೇಗ್ ತಯಾರಿಸ್ತಾರೆ, ಯಾವ್ದ್ರಿಂದ ತಯಾರಿಸ್ತಾರೆ?
ನೋಡಿ, ಈ ಕೈಮದ್ದನ್ನ ಕೆಲವೊಂದ್ ಕೆಲವೊಂದು ಆ, ಗಿಡಮೂಲಿಕೆಗಳಿಂದ ಮತ್ತೆ ಪ್ರಾಣಿ ರಕ್ತದಿಂದ, ಯಂತ್ರಮುಖೆ, ಮಂತ್ರಮುಖೆ, ತಂತ್ರಮುಖೆಯಿಂದ ತಯಾರು ಮಾಡ್ತಾರೆ.
ಓಕೆ. ಹಾ
ಮತ್ತೆ ಇನ್ನೂ ಡೀಟೇಲ್ ಆಗಿ ಹೇಳಕ್ ಹೋದ್ರೆ ಜನಗಳಿಗೆ ಏನಾಗುತ್ತೆ ಅಂದ್ರೆ ಕೆಟ್ಟದನ್ನೇ ಕಲಿಯೋದು ಜಾಸ್ತಿ. ಈಗ ಯಾರೋ ಒಬ್ರು ಚೆನ್ನಾಗ್ ಮುಂದುವರಿತಾರೆ, ಇಲ್ಲ ಅಂತ ಅಂದ್ರೆ ಏನೋ ಒಂದು ಜಗಳ ಆಗುತ್ತೆ ಅಂತ ತಿಳ್ಕೊಳ್ಳಿ.
ಹಾ
ಅಂತಹ ಒಂದು ಸಮಯದಲ್ಲಿ ಈಗ ನಾನೇನಾದ್ರೂ ಅದನ್ನ ಕಂಪ್ಲೀಟ್ ಆಗಿ ಓಪನ್ ಆಗಿ ಹೇಳ್ಬಿಟ್ರೆ ಅದನ್ನ ಕಲ್ತ್ಕೊಂಡು ಹಾಕೋದಕ್ಕೆ ಶುರು ಮಾಡ್ಬಿಡ್ತಾರೆ ಕೆಲವರು.
ಓಕೆ.
ಹಾಗಾಗಿ ಕಂಪ್ಲೀಟ್ ಆಗಿ ನಾನು ಏನು ಡೀಟೇಲ್ಸ್ ಹಾಕಿ ಹೇಳೋದಿಲ್ಲ, ಜಸ್ಟ್ ಒಂದು ನಾಲೆಡ್ಜ್ ಇರ್ಲಿ ಅಂತ ಹೇಳ್ಬಿಟ್ಟು ಇಷ್ಟೇ ಹೇಳಿರೋದು. ಕೆಲವೊಂದು ಗಿಡಮೂಲಿಕೆ ಪ್ರಾಣಿ ರಕ್ತದಿಂದ ತಯಾರು ಮಾಡ್ತಾರೆ.
ಮೇಡಮ್, ಈಗ ಒಬ್ಬ ವ್ಯಕ್ತಿಗೆ ಆಲ್ರೆಡಿ ಮದ್ದಿಡಿ ಹಾಕ್ಬಿಟ್ಟಿದ್ದಾರೆ. ಸೊ ಇವಾಗ ಹಾಕದ್ಮೇಲೆ ಅವನು ಯಾವ ತರ ಚಿಕಿತ್ಸೆ ಪಡಿಬೇಕು, ಹೇಗ್ ತಗಸ್ಕೊಳ್ಬೇಕು ಆ ಮದ್ದಿಡಿನ?
ಹ್ಮ್ ಓಕೆ, ಈಗ ನೋಡಿ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಈ ಕೈಮದ್ದು ಹಾಕಿದ್ದನ್ನ ಅದು ಹೆಂಗ್ ರಿಮೂವ್ ಮಾಡ್ಬೇಕು ಅಂತೇಳಿ ಆಗಿನ ಕಾಲದಿಂದನೂ ಕೂಡ ನಮ್ಗೆ ಪ್ರಾಕ್ಟೀಸ್ ಮಾಡ್ಸಿದ್ರೆ ಅದೇ ತರನೇ ಇವಾಗ್ಲೂನು ಕೂಡ ನಡೆಸ್ಕೊಂಡು ಬಂದಿದೀವಿ.
ಓಕೆ. ಹ್ಮ್
ಈಗ ಆ ಕೈಮದ್ದು ಹಾಕಿರ್ತಾರೆ, ಎಲ್ಲಪ್ಪ ಹೋಗೋದು ಏನ್ ಮಾಡೋದು ಅಂತೇಳಿ ಗೊತ್ತಾಗ್ತಾ ಇರೋದಿಲ್ಲ. ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ ನಾನು. ಆ ಕಾಂಟ್ಯಾಕ್ಟ್ ನಂಬರ್ ಮುಖಾಂತರವಾಗಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಒಂದೇ ರೀತಿಯಾಗಿರ್ತಕ್ಕಂಥ ಕೈಮದ್ದನ್ನ ಹಾಕಿರೋದಿಲ್ಲ, ಒಂದೇ ರೀತಿಯಾಗಿರ್ತಕ್ಕಂಥ ಇಂಟೆನ್ಷನ್ ಇರೋದಿಲ್ಲ.
ಹೌದು.
ನಾನು ಆಗ್ಲೇ ಹೇಳ್ದಂಗೆ ವಿಡಿಯೋದಲ್ಲಿ ಕೆಲವೊಬ್ರು ಚೆನ್ನಾಗಿ ವಿದ್ಯಾರ್ಥಿ ಚೆನ್ನಾಗಿ ಮುಂದುವರಿತಾ ಇರ್ತಾರೆ, ಫಸ್ಟ್ ಕ್ಲಾಸ್ ಬರ್ತಾ ಇರ್ತಾರೆ, ಅವರು ದಡ್ಡರಾಗ್ಬೇಕು ಅಂತ, ಇಲ್ಲ ಯಾರೋ ಮನೆ ಕಟ್ಟಿದ್ರು ಆ ಮನೆಗೆ ಹೋದ್ರುನು ಕೂಡ ಅವರು ಮನೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಆಡ್ಬೇಕು, ತೊಂದ್ರೆ ಬರ್ಬೇಕು ಅಂತೇಳಿ.
ಹ್ಮ್
ಒಬ್ಬ ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿರ್ತಾನೆ, ಆ ಫೈನಾನ್ಷಿಯಲಿ ಚೆನ್ನಾಗಿದ್ದವನು ಇದ್ದಕ್ಕಿದ್ದಂಗೆ ಬಡವ ಆಗೋಗ್ಬೇಕು ಅಂತೇಳಿ ಹೀಗೆ ಸುಮಾರು ರೀತಿಯಾಗಿ ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತಾರೆ. ನಂಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು.
ಇದು ಆ ಮೇಡಮ್, ನಾನ್ ನಿಮ್ ಮನೆಗ್ ಬಂದಾಗ ಕೆಳಗಡೆ ತುಂಬಾ ಜನ ನಿಮ್ ಹತ್ರ ಟ್ರೀಟ್ಮೆಂಟ್ ತಗೊಳ್ತಿದ್ರು, ನೋಡಿದೀನಿ. ಅದ್ರಲ್ಲಿ ಕೆಲವ್ರ ಜನದ ಒಪಿನಿಯನ್ ತಗೋಬಹುದಾ?
ಹಾ, ಅಗತ್ಯವಾಗಿ ನೀವು ಅವರನ್ನ ಮಾತಾಡ್ಸಿ ಒಪಿನಿಯನ್ ಕೊಡ್ತಾರೆ.
ಓಕೆ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆ ನೀವು ಮಧು ಚಿನ್ಮಯ್ ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದೀರಲ್ವಾ ಮದ್ದಿಡಿಗೆ ಅಂತ ಹೇಳ್ಬಿಟ್ಟು.
ಹೌದು.
ಸೊ ಟ್ರೀಟ್ಮೆಂಟ್ ಮುಂಚೆ ನಿಮ್ಮ ಸಮಸ್ಯೆ ಏನಾಗಿತ್ತು, ಅವ್ರ ಹತ್ರ ಎಷ್ಟು ದಿನದಿಂದ ಟ್ರೀಟ್ಮೆಂಟ್ ತಗೊಂತಾ ಇದ್ದೀರಾ, ಈಗ ನಿಮ್ಮ ಆರೋಗ್ಯದಲ್ಲಿ ನಿಮ್ಮ ಮಾನಸಿಕವಾಗಿ ಆಗ್ಲಿ ದೈಹಿಕವಾಗ್ಲಿ ಎರಡರಲ್ಲೂ ಯಾವ ತರ ಒಂದು ಸುಧಾರಣೆ ಬಂದಿದೆ, ಇದ್ರ ಬಗ್ಗೆ ಎಲ್ಲ ಹೇಳ್ಬೇಕು.
ಸರಿ, ನಾನು ಮಧು ಚಿನ್ಮಯವ್ರ ಹತ್ರ ಆರ್ ತಿಂಗಳಿಂದ ಟ್ರೀಟ್ಮೆಂಟ್ ತಗೊಂತಾ ಇದ್ದೀನಿ. ನನ್ಗೆ ಕೈಮತ್ ಆಗಿದೆಯೋ ಇಲ್ವೋ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ತುಂಬಾ ಸಮಸ್ಯೆಗಳು, ನಿದ್ದೆ ಬರ್ತಾ ಇರ್ಲಿಲ್ಲ, ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ, ಯಾವಾಗ್ಲೂ ಒಬ್ಳೇ ಇರ್ಬೇಕು ಅನ್ನೋದು, ಕತ್ಲೆಲಿ ಇರ್ಬೇಕು ಅನ್ಸೋದು, ಯಾರ್ ಜೊತೆನೂ ಹೊಂದ್ಕೊಳೋದು ಅಥವಾ ಮಾತಾಡಕ್ಕಾಗ್ಲಿ ನನ್ಗೆ ಇಷ್ಟ ಆಗ್ತಾ ಇರ್ಲಿಲ್ಲ. ಆಮೇಲೆ ಏನಕ್ಕೆ ಹೀಗಾಗ್ತಾ ಇದೆ, ಏನಕ್ಕೆ ಹೀಗಾಗ್ತಾ ಇದೆ ಅಂತ ಯೋಚನೆ ಮಾಡ್ಬೇಕಾದ್ರೆ ಯಾರೋ ಒಬ್ರು ಹೇಳಿದ್ರು, ಮದ್ದಿಡಿ ಆಗಿದ್ರೇನು ಈ ತರ ಎಲ್ಲ ಸಮಸ್ಯೆಗಳು ಬರಬಹುದು ಅಂತ. ಆವಾಗ ನಾನು ಚೆಕ್ ಮಾಡ್ಸೋಣ ಅಂತ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಯಾರ್ದಾದ್ರೂ ಸಿಗುತ್ತಾ, ಏನಾದ್ರೂ ಸೊಲ್ಯೂಷನ್ ಸಿಗುತ್ತಾ ಅಂತ. ಆಗ ಬೇರೆ ಕಡೆ ಎಲ್ಲ ತುಂಬಾ ಏನೇನೋ ಪ್ರೊಸೀಜರ್ ಇರ್ತಾ ಇತ್ತು, ಅದೆಲ್ಲ ನನಗೆ ತುಂಬಾ ಕಷ್ಟ ಅನ್ಸ್ತಾ ಇತ್ತು. ಯಾಕಂದ್ರೆ ನಮ್ ಮನೇಲಿ ಅಲೋ ಮಾಡ್ತಾ ಇರ್ಲಿಲ್ಲ, ಮತ್ತೆ ನಂಬ್ತಾನೂ ಇರ್ಲಿಲ್ಲ. ಆಗ ಹುಡುಕ್ತಾ ಇರ್ಬೇಕಾದ್ರೆ ಇವ್ರದೊಂದ್ ಸಿಕ್ತು ವಿಡಿಯೋ ಮಧು ಅವ್ರದ್ದು. ಆಗ ನೋಡ್ದೆ, ಆ ಸರಿ ಇವ್ರನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಅಂತ ಕಾಲ್ ಮಾಡಿ ಮಾತಾಡ್ದೆ. ಇವ್ರು ಹೇಳಿದ್ರು ಓಕೆ ಬನ್ನಿ ನೋಡೋಣ ಏನ್ ಸಮಸ್ಯೆ ಇದೆ ಅಂತ. ಆಮೇಲೆ ಚೆಕ್ ಮಾಡಿ ಅವ್ರದೇ ಆದಂತ ರೀತಿನಲ್ಲಿ ಚೆಕ್ ಮಾಡಿ ಹೇಳಿದ್ರು, ಹ್ಞೂ ನಿಮ್ಗೆ ಕೈ ಮದ್ದು ಆಗಿದೆ ಅಂತ. ಆಮೇಲೆ ಅವರು ಪ್ರೊಸೀಜರ್ಸ್ ಎಲ್ಲ ಈಸಿ ಇತ್ತು. ನಾನ್ ಮನೇಲೆ ಇದ್ದು ಅವ್ರು ಕೊಡೋ ಮೆಡಿಸಿನ್ ತಗೊಂಡು ನಿವಾರಣೆ ಮಾಡ್ಕೊಳ್ಳೋ ರೀತಿ ಇತ್ತು. ನನ್ಗೂ ಈಸಿ ಅನ್ಸ್ತು. ಆಮೇಲೆ ತಗೊಂಡೆ ಟ್ರೀಟ್ಮೆಂಟ್. ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ತುಂಬಾ ಏನು ವ್ಯತ್ಯಾಸಗಳು ಕಾಣಿಸಕ್ ಶುರು ಆಯ್ತು. ನನ್ಗೆ ಮೊದ್ಲಿನ ತರ ಊಟ ಮಾಡಕ್ ಆಗದೆ ಇರೋದು ಆತರ ಎಲ್ಲ ಏನು ಇರ್ತಾ ಇರ್ಲಿಲ್ಲ. ಚೆನ್ನಾಗ್ ಊಟ ಮಾಡ್ತಾ ಇದ್ದೆ, ನಗ್ನಗ್ತಾ ಇರ್ತಾ ಇದ್ದೆ, ಎಲ್ಲರ ಜೊತೆ ಹೊಂದ್ಕೊಂಡ್ ಹೋಗೋ ತರ ಇರ್ತಾ ಇತ್ತು. ಮುಂಚಿನ ತರ ಯಾವ್ದು ಇರ್ತಾ ಇರ್ಲಿಲ್ಲ.
ನಮಸ್ಕಾರ. ನನ್ನ ಮಗನಿಗೆ ಹುಷಾರಿತ್ತಿಲ್ಲ, ತುಂಬ ಸಫರ್ ಮಾಡಿದ್ದಾನೆ. ಕಾಲು ಕಾಲು ಮೇಲೆ ಮೇಲೆ ಒತ್ತಿದಂಗೆ ಆಗೋದು, ಎದೆ ಮೇಲೆ ಒತ್ತಿದಂಗೆಲ್ಲ ಆಗೋದು ಎಲ್ಲ ಹೇಳ್ತಾ ಇದ್ದ. ಆಮೇಲೆ ಇದನ್ನು ಏನಪ್ಪ ಮಾಡೋದು, ಎಲ್ಲರ ಹತ್ರ ತೋರಿಸಿದ್ರು ಇದೇ ಹೇಳ್ತಾ ಇದ್ದರು, ಏನು ಮಾಡೋದು. ಆಮೇಲೆ ಮಧು ಅನ್ನೋರ ಹತ್ರ ಹೋದ್ವಿ, ಅವರು ಎಲ್ಲ ನೋಡಿ ಹೇಳಿದರು ನಮಗೆ ಈ ಥರ ಮಾಡಿ ಅವ್ನು ಸರಿ ಹೋಗ್ತಾನೆ ಅಂತ. ಹಂಗೆ ಐದು ವರ್ಷ ಸಫರ್ ಪಟ್ಟ ಮೇಲೆ ಇವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಇವರನ್ನು ಕೇಳಿದಾಗ ಅವರು ಹೇಳಿದರು. ಅದರಂತೆ ಅವರು ಮೆಡಿಷನೆಲ್ಲ ತಿಂಗಳಿಗೆಲ್ಲ ಕೊಡ್ತಿದ್ದರು, ವರ್ಷದವರೆಗೂ ಕೊಟ್ಟರು. ಅದ್ಮೇಲೆ ಕೊಟ್ಟ ನಂತರ ಎಲ್ಲ ಊಟ ಮಾಡೋದು ಎಲ್ಲ ಮಾಡೋದು ಸರಿ ಹೋಯಿತು, ಯಾವ ತೊಂದರೆ ಇಲ್ದಂಗೆ ಆಯಿತು. ದಿನ ದಿನಕ್ಕೆ ಚೇತರಿಕೆ ಬರ್ತಾಯಿತ್ತು, ಹಸೀತಿತ್ತು ಹೊಟ್ಟೆ, ಮತ್ತು ಕ್ಲೀನಾಗಿ ಊಟವೂ ಮಾಡ್ತಿದ್ದ, ಯಾವ ತೊಂದರೆ ಇಲ್ಲದಂಗೆ ಚೆನ್ನಾಗಿ ಆದ. ಆಮೇಲೆ ದಿನ ದಿನಕ್ಕೂ ಚೆನ್ನಾಗಿ ಆಗ್ತಿದ್ದಂಗೆ ನಮಗೂ ಖುಷಿ ಆಯಿತು. ಓ ಆಮೇಲೆ ಅವನಿಗೂ ನೆಮ್ಮದಿಯೂ ಆಯಿತು. ಆಮೇಲೆ ನನಗೆ ಇನ್ನೇನು ತೊಂದರೆ ಆಗೋದಿಲ್ಲ, ಇನ್ನು ನಾನು ನಂಬಿದ್ದನ್ನು ಕೈ ಬಿಡೋದಿಲ್ಲ ಹೇಳಿ ಅವರು ತುಂಬ ಖುಷಿಪಟ್ಟ. ಅದರಂತೆ ಚೆನ್ನಾಗಿ ಇದ್ದಾನೆ, ಯಾವ ಲೋಪದೋಷಗಳು ಯಾವ ಥರ ತೊಂದರೆಯೂ ಇಲ್ಲದಂಗೆ ಚೆನ್ನಾಗಿದ್ದಾನೆ ಈಗ.
ನೋಡಿದ್ರಲ್ಲ ವೀಕ್ಷಕರೇ, ಇವ್ರ ಹತ್ರ ಆ ಟ್ರೀಟ್ಮೆಂಟ್ ತಗೊಂತಾ ಇರೋ ಕೆಲವು ವ್ಯಕ್ತಿಗಳ ಅಭಿಪ್ರಾಯನ ನೋಡಿದ್ವಿ. ಆ ಮತ್ತೆ ಮೇಡಮ್ ಇನ್ನೊಂದು ಡೌಟ್ ಇದೆ. ನೀವ್ ಹೇಳಿದ್ರಿ ನೀವಿರೋದು ಈಗ ಪ್ರೆಸೆಂಟ್ಲಿ ಇರೋದು ಕೆಂಗೇರಿನಲ್ಲಿ.
ಹೇಳಿ.
ಈಗ ಔಟ್ ಆಫ್ ಸ್ಟೇಟ್ ಬ್ಯಾಂಗ್ಳೂರಿಂದ ಹೊರಗಡೆ ಇರೋರು, ಬೆಂಗಳೂರಲ್ಲಿ ಇರೋರೇನೋ ಕೆಂಗೇರಿಗೆ ಬರ್ತಾರೆ, ಬಟ್ ಕೆಲವರು ಹೊರಗಡೆ ಇರ್ತಾರೆ. ಅವರು ನೇರವಾಗಿ ನಿಮ್ಮ ಹತ್ರ ಬರಕ್ಕೆ ಆಗೋದಿಲ್ಲ, ನಿಮ್ಮನ್ನ ಭೇಟಿ ಮಾಡಕ್ ಆಗೋದಿಲ್ಲ ನೇರವಾಗಿ. ಸೊ ಇನ್ ಕೇಸ್ ಅವ್ರು ಹೇಗ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು?
ಈ ತರ ಸಮಸ್ಯೆ ಇರೋರು ತುಂಬಾ ಜನ ಪೇಷಂಟ್ಗಳಿದ್ದಾರೆ.
ಓಕೆ,
ಹೇಗ್ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಅಂದ್ರೆ ಫೋನ್ ನಂಬರ್ನ ಕೊಟ್ಟಿರ್ತೀನಿ, ಆ ಫೋನ್ ಮುಖಾಂತರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ,
ನನ್ನ ವಾಟ್ಸಪ್ ನಂಬರ್ ಅನ್ನು ಕೂಡ ಅದೇ ನಂಬರ್ ಅಲ್ಲೇನೆ ಇರುತ್ತೆ. ವಾಟ್ಸಪ್ ಅಲ್ಲಿ ಏನೇನ್ ಡೀಟೇಲ್ಸ್ ಕಳಿಸ್ಬೇಕು ಅಂದ್ರೆ ಅವ್ರ ಹೆಸರು, ಮನೆ ದೇವ್ರ ಹೆಸರು, ಹತ್ತು ಬೆರಳಿನ ಉಗ್ರಿನ ಒಂದು ಫೋಟೋ, ಇವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅದಕ್ಕಿಂತ ಮುಂಚಿಂದ ಒಂದು ಫೋಟೋ, ಆಮೇಲೆ ಸೆಲ್ಫಿ ಹೊಡೆದು ಒಂದು ಫೋಟೋ, ಡೇಟ್ ಆಫ್ ಬರ್ತ್, ಮತ್ತೆ ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ಇಷ್ಟು ಡೀಟೇಲ್ಸ್.
ಓಕೆ, ಹಾ, ಓಕೆ.
ಟೈಮಿಂಗ್ಸ್ ಏನಾದ್ರು ಇದೆಯಾ? ಈ ಟೈಮಿಂಗ್ಸ್ ಒಳಗಡೆನೆ ಫೋನ್ ಮಾಡ್ಬೇಕು ಅಂತ ಏನಾದ್ರು?
ಹಾ ಹೌದು, ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೂ ಮಾಡ್ಬೋದು.
ಓಕೆ ಮೇಡಮ್, ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ಹೇಳಿದ್ರಿ ಅಲ್ವಾ, ಎಷ್ಟು ದಿನ ಟ್ರೀಟ್ಮೆಂಟ್ ಕೊಡ್ತೀರಾ? ಅದು ಇಷ್ಟ್ ಮಂಡಲ ಅಂತ ಏನೋ ಇರುತ್ತಲ್ಲ ಆಯುರ್ವೇದಿಕ್ ಪ್ರಕಾರ, ಅದು ಎಷ್ಟು ದಿನ ಆಗುತ್ತೆ?
ಆ, ನೋಡಿ, ಒಬ್ಬೊಬ್ರು ದೇಹ ಪ್ರಕೃತಿಯ ಪ್ರಕಾರವಾಗಿ ಟ್ರೀಟ್ಮೆಂಟ್ ನ ಕೊಡ್ಬೇಕಾಗುತ್ತೆ. ಅವರಿಗೆ ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡಕಾಗತ್ತೆ. ಕೆಲವೊಬ್ಬರಿಗೆ ಐದ್ ವಾರ ಬರಕ್ ಹೇಳ್ತೀನಿ, ಮತ್ತಿನ್ನು ಕೆಲವೊಬ್ಬರಿಗೆ ಒಂಬತ್ ವಾರ, ಹತ್ ವಾರ, ಮತ್ತೆ ಮೂರು ತಿಂಗಳು. ನೀವು ಮಂಡಲ ಅಂತ ಹೇಳಿದ್ರಲ್ಲ, ಆ ಈ ಕೈಮದ್ದಿನ ಜೊತೆನಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ, ಈ ಕೈಮದ್ದಿನ ಜೊತೆನಲ್ಲಿ ಏನಾದ್ರು ಬ್ಲಾಕ್ ಮ್ಯಾಜಿಕ್ ಮಾಡಿ ಇಂಟೆನ್ಷನ್ ಇಟ್ಟು ಹಾಕಿದ್ರು ಕೂಡ ಆ ಸಮಸ್ಯೆ ಜಾಸ್ತಿ ಆಗಿರುತ್ತೆ.
ಹೌದು. ಹ್ಮ್.
ಹಾಗಾಗಿ ಅದೆಲ್ಲ ರಿಮೂವ್ ಆಗೋದಕ್ಕೆ ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ. ಇಷ್ಟೇ ದಿನ ಅಂತೇಳಿ ಹೇಳಕ್ಕಾಗಲ್ಲ, ಒಬ್ಬ ವ್ಯಕ್ತಿ ನೋಡಿದ್ಮೇಲೆ ಇಷ್ಟ ದಿವಸ ಅಂತ ಹೇಳ್ಬೋದು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮಲ್ಲೂ ಯಾರಾದ್ರೂ ಇಂತಹ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಶ್ರೀಮತಿ ಮಧು ಚಿನ್ಮಯ್ ಅವ್ರನ್ನ ಭೇಟಿ ಮಾಡಿ ಪರಿಹಾರನ ಕಂಡ್ಕೊಳ್ಬಹುದು. ನಾನು ಕೊಟ್ಟಂತಹ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು. Thank you madam.
Thank you, thank you.